ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ 84ನೇ ಯಶಸ್ವಿ ಭಾಗಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಎಂದಿನಂತೆ ಸಮಸ್ಯೆ ಮಹಾಪುರ ಹರಿದು ಬರ್ತಾ ಇದೆ. ಯಾಕೆ ಉಮೇಶಣ್ಣ ಕೇವಲ 10 ಜನ ಅಂತ ಕೇಳ್ತಾ ಇದ್ದೀರಿ? ನನಗೆ ಸಿಗೋ ಸಮಯದಲ್ಲಿ 10 ಜನಕ್ಕಾಗೋದು. ದಯಮಾಡಿ ಸಮಯ ಶಿಫ್ಟು ವಾರ ಶಿಫ್ಟಿಗೆ ಕೇಳಬೇಡಿ. ಸಂಡೇ ವೀಕೆಂಡ್ಸ್ ವೀಕ್ ಡೇಸ್ಗಿನ್ನ ಬ್ಯುಸಿ ಇರುತ್ತೆ. ಹೀಗಾಗಿ ಈ ದಿನ ಮನೆಯಿಂದ ಕೆಲಸ ಇರೋದ್ರಿಂದ ಒಂದು ತಾಸು ಪರ್ಮಿಷನ್ ತೊಗೊಂಡು ಇದನ್ನು ಮಾಡಬೇಕಾಗಿ ಬಂದಿದೆ. ಇದೊಂದು ಪೂಜೆ ಅಂತ ನಾನು ಭಾವಿಸ್ಕೊಂಡು ಮಾಡ್ತಾ ಇರುವೆ ಕಳೆದ ಒಂದೂವರೆ ವರ್ಷದಿಂದ. ಒಂದನೇದು. ಎರಡನೇದು ಏನು ಅಂತಂದರೆ, ನಾವು ಮಾಡತಕ್ಕಂತಹ ಕಾರ್ಯ ಕರೆಕ್ಟ್ ಆದರೆ ಮಾಡಬೇಕು, ಇಲ್ಲದ್ರೆ ಬಿಟ್ಟು ಬಿಡಬೇಕು ಅಲ್ವಾ? ಅದರಿಂದ ನಾನು ಕೈಂಕರ್ಯವನ್ನು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಗುರುವಾರ ವಿಡಿಯೋ ಅವಸರವಸರವಾಗಿ ಮಾಡಿ ಓಡಿ ಹೋಗೋದಾಗಿತ್ತು ಆಫೀಸ್ಗೆ. ಮೊನ್ನೆ ಫೀಲ್ಡ್ ವರ್ಕ್ ಹೊರಗಡೆ ಇದ್ದಿದ್ದರಿಂದ ಗುರುವಾರ ಆಫೀಸ್ಗೆ ಹೋಗೋದನ್ನು ಬಾಸ್ ಇವತ್ತೇ ಮನೇಲಿ ಮಾಡೋಕ್ಕೆ ಕೊಟ್ಟಿರೋದು ಪರಮ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮವನ್ನು ನಾವು ಶುರು ಮಾಡೋಣ. ಶುರು ಮಾಡೋ ಮುಂಚೆ ಪುಸ್ತಕಗಳು ಮುಗಿತಾ ಅಣ್ಣ ಅಂತ ಕೇಳ್ತಾ ಇದ್ರಿ. ಕೇವಲ 3 ಪುಸ್ತಕಗಳು ಉಳಿದಿದ್ದಾವೆ. ಇನ್ನು ಆ 3 ಯಾರು ಅಂತ ಭಗವಂತನೇ ನಿರ್ಧರಿಸ್ತಾರೆ. ಯಾವ್ಯಾವ ನಂಬರ್ಗಳನ್ನ ಕೇಳಿದ್ದಾರೆ ನೋಡೋಣ. ಪುಟ್ಟಸ್ವಾಮಿ, ರಕ್ಷಿತ್, ನೆಕ್ಸ್ಟ್ ಆರತಿ, ಅರ್ಜುನ್ ತಳವಾರ್ ಕೇಳಿದ್ದಾರೆ. ನೆಕ್ಸ್ಟ್ ಚಿದಾನಂದ, ಸುವರ್ಣ, ಮಂಡ್ಯದಿಂದ ಮಹೇಶ್, ನಿರ್ಮಲಾ, ಪ್ರತಿಮಾ ವೆಂಕಟೇಶ್ ಮತ್ತು ನಮ್ಮ ಆ್ಯಸ್ ಯೂಶುವಲ್ ಕೊಟ್ರಮ್ಮ ಮತ್ತು ತರುಣ್. ತರುಣ್ ಯಾವ ಊರಂತ ಹೇಳಿಲ್ಲ, ಕೂಡ್ಲಿಗೆ ಅಂತ ಲಾಸ್ಟ್ ಟೈಮ್ ಬರೆದಿದ್ದ, ಅದೇ ತರುಣ್ ಇರಬಹುದು. ಮುಖ ಸ್ವಲ್ಪ ಪೇಲವಾಗಿ ಕಾಣ್ತಾ ಇದೆ. ಖಂಡಿತ ನಿಮ್ಮ ಆಲೋಚನೆ ಕರೆಕ್ಟು. ಜಸ್ಟ್ ಕಂಟಿನ್ಯೂಸ್ ವರ್ಕು ಅದು ಇದು ಆಗಿ ಟೈರ್ಡ್ನೆಸ್ ಆಗಿದೆ. ಲೈಟಿಗೆ ಫೀವರ್ ಕೂಡ ಇತ್ತು. ಅನೂಹ್ಯವಾಗಿ ಅನುಚಿತವಾಗಿ ಮಳೆ ಬರ್ತಾ ಇದೆ. ಮಾನ್ಸೂನ್ ಬೇಗ ಬಂದಂಗಿದೆ. ಎಲ್ಲರೂ ಮರದ ಕೆಳಗಡೆ ನಿಲ್ಲಬೇಡಿ. ಸ್ವಲ್ಪ ಗುಣದಲ್ಲಿ ವ್ಯತ್ಯಾಸವಾಯಿತು ಅಂತಂದರೆ ತಿದ್ಕೋಬೋದು. ಆರೋಗ್ಯದಲ್ಲಿ ವ್ಯತ್ಯಾಸ ಅಂದರೆ ಡಾಕ್ಟರ್ ಹತ್ರ ಹೋಗಿ ಅಲ್ವಾ. ಎಲ್ಲೇ ವಿತಂಡವಾದ ಮಾಡಿದರೂ ಕೂಡ ಆರೋಗ್ಯದ ಸಮಸ್ಯೆಯಲ್ಲಿ ವಿತಂಡವಾದ ಮಾಡಬೇಡಿ. ಡೈರೆಕ್ಟ್ ಟಿಫನ್ನು ಡೈರೆಕ್ಟ್ ಊಟ ಅಂತೇಳಿ ಅಸಿಡಿಟಿ ಮಾಡ್ಕೊಂಡು ಒದ್ದಾಡಬೇಡಿ. ಹೆಂಗಿದ್ದಾಗ ನಡೆಯುತ್ತೆ, ಅದ್ರ ಹೊಡೆತ ನಮಗೆ ಓಲ್ಡ್ ಏಜ್ಗೆ ಗೊತ್ತಾಗುತ್ತೆ. ಆ ಟೈಮಲ್ಲಿ ಗಾಂಧೀಜಿ ಆಯಾ ಸ್ಥಿತಿಲಿ ಆಯಾ ಎಲ್ಲೇ ಇದ್ದರೂ ತಿಂತಾಯಿದ್ರಂತೆ. ಉದಾಹರಣೆಗೆ 10:30 ಅವ್ರ ಟಿಫನ್ ಟೈಮ್ ಆದರೆ 10:30ಗೆ ಸ್ಟೇಜ್ ಮೇಲಿದ್ದರೆ ಸ್ಟೇಜ್ ಮೇಲೆ ಅವ್ರಿಗೆ ಉಣಬಡಿಸಲಾಗ್ತಾಯಿತ್ತು ಗಾಂಧೀಜಿಯವರಿಗೆ. ಆದ್ದರಿಂದ ಅವರು ಅಷ್ಟು ವರ್ಷ ಬದುಕಿದ್ರು. ನಾವೇನು ಗಾಂಧಿ ಆಗಬೇಕೇನ್ರಿ ಅಂತ ಕೇಳೋರಿಗೆ ನನ್ನಲ್ಲಿ ಉತ್ತರ ಇಲ್ಲ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ, ಬಾಕಿದು ಭಗವಂತನ ಇಚ್ಛೆ ಅಲ್ವಾ. ಶುರು ಮಾಡೋಣ. ರಕ್ಷಿತ್ ನಂಬರ್ 7 ಏನು ಹೇಳ್ತಾ ಇದ್ದಾರೆ ಬಾಬಾ? ನಿಮ್ಮ ಪ್ರಶ್ನೆ ನಿಮ್ಮಲ್ಲೇ ಇದೆ ರಕ್ಷಿತ್. ನಂಬರ್ 7ಗೆ ಬಾಬಾ ಹೇಳ್ತಾ ಇದ್ದಾರೆ, ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ನಿಮಗೆ ಜಯವು ಉಂಟಾಗುವುದು, ಬಾಬಾರನ್ನು ಪ್ರಾರ್ಥಿಸಿ ಅಂತ ಹೇಳ್ತಾ ಇದ್ದಾರೆ. ಯಾವುದೋ ಒಬ್ಬ ವ್ಯಕ್ತಿ, ಅಜ್ಞಾತ ವ್ಯಕ್ತಿ ಬರ್ತಾರೆ. ಸೊ ನಿಮ್ಮ ಸಮಸ್ಯೆಯನ್ನು ಸಾಲ್ವ್ ಮಾಡೋಕ್ಕೆ ಸೊ ನೀವೇನು ಮಾಡಬೇಕು? ಬಾಬಾರನ್ನು ಪ್ರಾರ್ಥನೆ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರಬೇಕು. ಆರತಿ 66, 66. ಆರತಿಯವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. 66ಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಶಿರಡಿ ಯಾತ್ರೆಯನ್ನು ಮಾಡಿ, ಕೀರ್ತಿ, ಲಾಭ, ವಿಜಯ ಎಲ್ಲ ನನ್ನ ಅನುಗ್ರಹದಿಂದ ಹೊಂದುತ್ತೀರಿ ಅಂತ ಬರ್ತಾ ಇದೆ ಆರತಿಯವರೇ. ದೊರೆಸ್ವಾಮಿ ಸರ್ 16, 16. ದೊರೆಸ್ವಾಮಿ ಅಂಕಲ್, ನನ್ನ ತಂದೆಯ ಸ್ನೇಹಿತರೊಬ್ಬರು ದೊರೆಸ್ವಾಮಿ ಅಂತಿದ್ದಾರೆ, ಅವರೇನೋ ಗೊತ್ತಿಲ್ಲ ಹೈದರಾಬಾದಲ್ಲಿ. ಬೆಳಗ್ಗೆ ಎದ್ದ ತಕ್ಷಣವೇ ಬಾಬಾರವರ ನಾಮವನ್ನು 108 ಬಾರಿ, ಮಲಗುವ ಮುನ್ನ 108 ಬಾರಿ ಪಾರಾಯಣ ಮಾಡಿ, ನಿಮ್ಮ ಕಾರ್ಯವು ಜಯಿಸುವುದು, ಸಿದ್ಧಿಸುವುದು ಅಂತ ಬರ್ತಾ ಇದೆ. ಕೆಲವರು ಕೇಳ್ತಾರೆ, ಪ್ರಶ್ನೆಯಲ್ಲಿ ಉತ್ತರ ಬಾಬಾ ಹೇಳಿದರೆ ಮಾತ್ರ ಜಪಿಸ್ಬೇಕಾ ಉಮೇಶ್ ಅಣ್ಣ ಅಂತ. ಹಾಗೇನೂ ಇಲ್ಲ. ನೀವು ದಿನವೂ ಮಲಗುವ ಮುಂಚೆ 108 ಬಾರಿ ಎದ್ದ ತಕ್ಷಣ ಸಾಯಿ ಸಾಯಿ ಅಂದರೆ ಅದು ವಿಷ್ಣು ಸಹಸ್ರನಾಮಕ್ಕೆ ಸಮ. ನೆಕ್ಸ್ಟ್ ಅರ್ಜುನ್ ತಳವಾರ್ 714 ಕೇಳಿದ್ದಾರೆ ಅರ್ಜುನ್ ಅವರು. ನೋಡೋಣ ಅರ್ಜುನ್, ನಿಮ್ಮ ಸಮಸ್ಯೆ ನಿಮ್ಮ ಕೈನಲ್ಲೇ ಇದೆ, ಸೊ ಮೈಂಡಲ್ಲಿದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ನಿಮ್ಮ ಸಮಸ್ಯೆಗೆ, ನನಗೂ ಕುತೂಹಲ ಇದೆ. ಕಾಲವು ಯಾವಾಗಲೂ ಒಂದೇ ರೀತಿಯಾಗಿ ಇರೋದಿಲ್ಲ, ಅದಕ್ಕೆ ಬದಲಾವಣೆ ಅಗತ್ಯ. ನಿಮ್ಮ ಮನಸ್ಸಿನಲ್ಲಿ 4 ಯುಗಗಳಿವೆ, ಅದನ್ನು ಗುರುತಿಸ್ಕೊಳ್ಳಿ ಅಂತ ಬರ್ತಾ ಇದೆ ಅರ್ಜುನ್ ಅವರೇ. ನೆಕ್ಸ್ಟ್ ಚಿದಾನಂದ 555, 555 ಚಿದಾನಂದ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಒಬ್ಬರಲ್ಲ ಎಷ್ಟೋ ಮಂದಿ ಇದ್ದಾರೆ, ಎಲ್ಲರನ್ನೂ ವಶದಲ್ಲಿ ಇಟ್ಟುಕೊಳ್ಳಲು ನಿಮಗೆ ಸಾಧ್ಯವೇ ಅಂತ. ನೋಡಿ, ಅಗೇನ್ ಮಾತು ಕಮ್ಸ್ ಔಟ್ ಕಂಟ್ರೋಲಿಂಗ್. ನಮ್ಮನ್ನು ನಾವೇ ಕಂಟ್ರೋಲ್ ಮಾಡ್ಕೋಬೇಕು, ನಮ್ಮನ್ನು ಬೇರೆ ಯಾರು ಕಂಟ್ರೋಲ್ ಮಾಡ್ತಾರೆ? ಸರ್ಟನ್ ಎಕ್ಸ್ಟೆಂಟ್ ಒಂದು ಸಲ, ಎರಡು ಸಲ, ಮೂರು ಸಲ ಹೇಳ್ಬೋದು. ಕೇಳದೇ ಇರೋರಿಗೆ ನಿಮ್ಮ ಅನುಚಿತವಾದ ಸಮಯವನ್ನು ವ್ಯಯಿಸಬೇಡಿ. ಯಾರನ್ನು ವಶದಲ್ಲಿಟ್ಟುಕೊಳ್ಳಲು ಪ್ರಯತ್ನ ಮಾಡಬೇಡಿ. ನಮ್ಮ ಮನಸ್ಸೇ ನಮ್ಮ ವಶದಲ್ಲಿರಲ್ಲ, ಬೇರೆಯವ್ರು ಹೆಂಗೆ ವಶದಲ್ಲಿರ್ತಾರೆ ಯೋಚಿಸಿ. ಅದನ್ನು ಸಾಯಿಬಾಬಾ ಹೇಳ್ತಾ ಇದ್ದಾರೆ. ನಿರ್ಮಲಾ 26. ನಿರ್ಮಲಾ, ನನ್ನ ಸಮಸ್ಯೆ ಏನಿದೆ? ಲಾಸ್ಟ್ ಟೈಮ್ ಸ್ಟಡೀಸ್ ಅಂತ ಕೇಳಿದ್ದೆ ಕಾನ್ಸಂಟ್ರೇಷನ್ಗೆ, ಈ ಸಲ ನೋಡೋಣ. ಓಕೆ, ನಿಮ್ಮ ಮಗಳಿಗೆ ವಿವಾಹ ಒಂದು ತಿಂಗಳಲ್ಲಿ ನಡೆಯುವುದು, ನಿತ್ಯವೂ ನನ್ನನ್ನು ನಂಬಿ. ನನಗೆ ಗೊತ್ತಿಲ್ಲ ನಿಮ್ಮ ಮಗಳಿದ್ದಾರೇನೋ ಅಂತ, ಬಟ್ ಈ ಥರ ಬರ್ತಾ ಇದೆ, ಬಾಬಾ ಆ ಥರ ಹೇಳ್ತಾ ಇದ್ದಾರೆ. ಓಕೆ, ನೀವು ಸ್ಟೂಡೆಂಟ್ ಆಗಿದ್ದರೆ ಇದನ್ನು ಈ ಥರ ಯೋಚಿಸ್ಬೋದು, ನಿಮ್ಮ ಪರೀಕ್ಷೆಯಲ್ಲಿ ನೀವು ಜಯ ಹೊಂದುತ್ತೀರಿ ಅಂತ ಅಲ್ವಾ? ಓಕೆ, ನೆಕ್ಸ್ಟ್ ಪ್ರತಿಮಾ ವೆಂಕಟೇಶ್ 153. ಇವ್ರು ಯಾವಾಗಲೂ 150ರ ಮೇಲೆ ಕೇಳ್ತಾರೆ ಪ್ರತಿಮಾ ಅವರು. ಪ್ರತಿಮಾ ಅವರೇ, ಸಮಸ್ಯೆ ನಿಮ್ಮಲ್ಲೇ ಇದೆ, ನೋಡೋಣ. ನಿನ್ನ ಮೇಲೆ ನನಗೆ ಅಪಾರ ಕರುಣೆ ಉಂಟಾಗಿದೆ, ನಿನ್ನ ಮನಸ್ಸು ನನಗೆ ಅರ್ಪಿಸು, ನಿನ್ನ ಗ್ರಹದಲ್ಲಿ ಇರುವ ಕಲಹಗಳನ್ನು ತೊಲಗಿಸುವೆ, ನನ್ನ ಮಂತ್ರವನ್ನು ಜಪ ನಿತ್ಯವೂ ಮಾಡು ಅಂತ ಬರ್ತಾ ಇದೆ. ಸೊ ನೀನು ಬಾಬಾ ಗೊತ್ತಿಲ್ಲ ಅಂತ ಕೇಳ್ಬೋದು ಪ್ರತಿಮಾ ಅವರೇ, ಮಂಗಳೂರಲ್ಲಿ ಕೂತ್ಕೊಂಡು ಬಾಬಾ ಹೇಳ್ತಾ ಇದ್ದಾರೆ, ಅವರಿಗೆ ನೀವೇನು ಹೇಳ್ಕೊಳ್ಳದೇ ಇದ್ದರೂ ಎಲ್ಲವೂ ಗೊತ್ತು ಅವರಿಗೆ ಅಲ್ವಾ? ನನ್ನ ನಾಮವನ್ನು ನಿರಂತರ ಜಪಿಸು ಅಂತ. ಆಮೇಲೆ ಕೆಲವರು ಈ ಪುಸ್ತಕವನ್ನು ಕೇಳ್ತಾ ಇದ್ರು, ಇದು ಒಬ್ಬರು ಸಂತರ ಕರುಣಿಸಿದ್ದು ನನಗೆ, ಇದು ಮಾರಾಟಕ್ಕೆ ಇದೆಯಲ್ಲೋ ಗೊತ್ತಿಲ್ಲ ನನಗೆ, ಶಿರಡಿಲಿ ಕನ್ನಡ ಪುಸ್ತಕ ಸಿಗೋದೇ ವಿರಳ. ಆಮೇಲೆ ಅಕ್ಕಲಕೋಟೆ ಮಹಾರಾಜರದ್ದು ಪುಸ್ತಕ ದಿಂಡೋರಿ ಪ್ರಣೀತದ ಹಿಂದ್ಗಡೆ ಕಾಣ್ತಾ ಇದೆ ನೋಡಿ, ಅದನ್ನು ತೋರಿಸ್ತೇನೆ ನಿಮಗೆ. ಸೊ ಅದು ಬೇಕಾದವರು ಸಹ ನನಗೆ ನಂಬರ್ಗೆ ಮೆಸೇಜ್ ಮಾಡಿ, 101. ನಾನು ದೀಪಾ ಅಂತ ಒಬ್ಬರಿದ್ದಾರೆ, ಪೂಜಾ ಅಂತ, ಅವ್ರಿಗೆ ನಿಮ್ಗೆ ಅಡ್ರೆಸ್ ಕೊಟ್ಟು ಹೇಳ್ತೀನಿ ಮಾಡೋಕ್ಕೆ. ನೆಕ್ಸ್ಟ್ ಕೊಟ್ರಮ್ಮ 116. ಕೊಟ್ರಮ್ಮ ಅವರು ತಪ್ಪದೇ ಕೇಳ್ತಾರೆ, ಸಮಸ್ಯೆ ನಿಮ್ಮಲ್ಲಿದೆ ಕೊಟ್ರಮ್ಮವರೇ. ನಮಸ್ಕಾರಗಳು, ಗುರುವಾರದ ಶುಭಾಶಯಗಳು ಕೊಟ್ರಮ್ಮವರೇ. 116 ಬಾಬಾ ಹೇಳ್ತಾ ಇದ್ದಾರೆ, ಸಂದೇಹದಿಂದ ನಮ್ಮನ್ನ ನಾಮ ಜಪ ಮಾಡಬೇಡ, ನಂಬಿಕೆ ಇಟ್ಟು ಮಾಡು. ಎಲ್ಲವೂ ನಾನೇ ಎಂದು ಗುರುವಾರ ಮಂತ್ರ ಜಪ ಮಾಡಿದ್ದಾದಲ್ಲಿ ಬಾಬಾರ ಕೃಪಾ ಕಟಾಕ್ಷ ನೀವು ಉಂಟಾಗೋದು ಅಂತ ಬರ್ತಾ ಇದೆ ಅಲ್ವಾ? 10 ಜನ ಆಯಿತು ಅಂತ ಭಾಷಣ. ಓ ಭಾಗ್ಯಮ್ಮ ಮರ್ತೋಗಿತ್ತು. ಭಾಗ್ಯಮ್ಮ 113, 113. ಆರಾಧನೆಯಲ್ಲಿರೋ ಲೋಪವೇ ನಿನ್ನ ಅನರ್ಥಗಳಿಗೆ ಮೂಲ. ಆದ್ದರಿಂದ ವಿಷ್ಣು ಸಹಸ್ರನಾಮವನ್ನು ತಪ್ಪದೇ ಪಠಣ ಮಾಡು, ನಿಮ್ಮ ಪೂರ್ವಸ್ಥಿತಿಯನ್ನು ಪಡೆಯುವೆ ಅಂತ ಬರ್ತಾ ಇದೆ ಭಾಗ್ಯಮ್ಮ. ಒಳ್ಳೆಯದಾಗಲಿ. ಮಳೆ ಬರ್ತಾ ಇದೆ, ಮಳೆಯಿಂದ ಹೇಳ್ತಾ ಇದ್ನಲ್ಲ, ಸೊ ಸ್ವೆಟರ್ ಹಾಕ್ಕೊಂಡು ಬೆಚ್ಚಗೆತ್ಕೊಳ್ಳಿ. ವರ್ಕ್ ಫ್ರಮ್ ಹೋಮ್ ಇದ್ದವರು ಆದಷ್ಟು ಅಮಿಕೇಬಲ್ ಕೆಲಸ ಮಾಡ್ಕೊಳ್ಳಿ. ಹೋಗಿ ಬರೋರು ಕೆಸರಲ್ಲೆಲ್ಲ ಓಡಾಡಬೇಡಿ. ನಾನು ಮೊನ್ನೆ ವಾಕಿಂಗ್ ಹೋದ ಕೆಸರಲ್ಲಿ ಬಿದ್ದೆ. ವಿಡಿಯೋ ಮಾಡಿ ಅಡ್ವರ್ಟೈಸ್ ಮಾಡಬೇಕಂತ ನನ್ನ ಭಾವನೆ ಅಲ್ಲ. ದೇವರು ಒಂದು ದಾರಿ ಕೊಟ್ಟಾಗ ಕಲ್ಲಿನ ದಾರಿ, ಆ ದಾರಿಯಲ್ಲಿ ಹೋಗಬೇಕು. ಶಾರ್ಟ್ಕಟ್ಟು ಆಫೀಸಿಗೆ ಲೇಟ್ ಆಗಿದೆ ಅಥವಾ ಇದಕ್ಕೆ ಲೇಟ್ ಆಗಿದೆ ಅಂತ ನಾನು ರಹದಾರಿ ಇನ್ನೊಂದು ತೊಗೊಂಡಾಗ ಕೆಸರಲ್ಲಿ ಜಾರಿ ಒಂದು ಸೆಕೆಂಡಲ್ಲಿ ಬಿದ್ದೆ. ಆಯಾ ಕಟ್ಟಿಗೆ ಹೊಡೆತ ಬೀಳು ಸಂಭವ ತಪ್ಪಿತು. ಹೆಜ್ಜಿದೆ ಅಂತಲ್ಲ, ಕಟಾಂಜನ ತಲೆ ಹೊಡೆತ ಬಿದ್ದರೆ ಏನಾಗ್ತಾಯಿತ್ತು ಗೊತ್ತಿಲ್ಲ. ಗಲ್ಲ ಕೊಟ್ಟು ಬಿದ್ದೆ. <laughs> ಬೈ ಗಾಡ್ಸ್ ಗ್ರೇಸ್ ಏನೂ ಆಗಲಿಲ್ಲ. ನಾವು I am okay. Pain killer ತೊಗೊಂಡು ಮತ್ತು ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ನಾಳೆಯಿಂದ ಆಫೀಸ್ ಉಂಟು. ಆನಂದಕ್ಕೆ ಪ್ರದತ್ತ ಸ್ಕ್ರಿಪ್ಟ್ ಕೇಳಿದಿರಿ ಕೆಲವರು, ಸ್ಕ್ರಿಪ್ಟ್ ಖಂಡಿತ ಕಳಿಸ್ಕೊಡ್ತೀನಿ. ಉಂಗುರದ ದಯಮಾಡಿ ಮುಂದೆ ಹೋಗ್ತಾ ಇದೆ. ಸೊ ಆಯ್ತವಾರ ಕಾರ್ಯಕ್ರಮ ಶುರು ಮಾಡಿ ಉಂಗುರದ ಅವತ್ತೇ ಇಟ್ಕೊಳ್ಳಿ ಅಂತಾರೆ, ಅದು ಬೆಸ್ಟು ಐಡಿಯಾ. ಯಾಕಂದರೆ ಗುರುವಾರ ಗುರುವಾರನೇ ಅಂತ ಇಟ್ಕೊಂಡ್ರೆ ಮುಂದೆ ಹೋಗುತ್ತೆ. ಆಮೇಲೆ ಸತ್ಸಂಗದ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ, ಖಾಪರ್ಡೆ ಡೈರಿ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ. Lot of works are pending from my side, ದಯಮಾಡಿ ಕ್ಷಮಿಸಿ. ನಿಮಗೆ ಗೊತ್ತಿದೆ ಕಾರ್ಪೊರೇಟ್ ವರ್ಲ್ಡಲ್ಲಿ ಸಮಯ ಸಿಗೋದು ಊಟಕ್ಕೆ ಅಷ್ಟೇ ಅಂತ, ಅದು ಕೂಡ ಆಗಲ್ಲ. ಕೆಲವು ಸರ್ತಿ ಫಾಸ್ಟಾಗಿ ಮಾಡಿ ಹೋಗ್ತಾ ಇರ್ತೀವಿ. ಶನಿವಾರ ಆಯ್ತವಾರ ಕನ್ನಡ ಬೋಧನಾ ಕಾರ್ಯಕ್ರಮ ಇದೆ ಇಸ್ಕಾನಲ್ಲಿ. ನಾನು ಕನ್ನಡಿಗರ್ಸ್ಗೆ ಕನ್ನಡ ಹೇಳ್ಕೊಡೋ ಒಂದು ಅವಕಾಶವನ್ನು ದೇವರು ಕೊಟ್ಟಿದ್ದಾರೆ. ಎಲ್ಲವನ್ನೂ ಮಾಡಿಕೊಂಡು ಜೊತೆಗೆ ಸ್ವಾಮಿಯ ಅಕ್ಕಲಕೋಟೆ ಮಹಾರಾಜರ ಪೂಜೆಯನ್ನು ಮಾಡಿ ತಿರ್ಗಾ ಈ ಸಣ್ಣ ಪೂಜೆಯನ್ನು ಮುಗಿಸೋಷ್ಟೊಳಗೆ ಇಷ್ಟೊತ್ತಾಗುತ್ತೆ. Please take care all, don't stop sending requests and numbers. ಇಲ್ಲಿ ಹೇಳ್ತೀನಿ, ನಾನು ಹೇಳೋದೇನೂ ಇಲ್ಲ, ನಾನು ಭವಿಷ್ಯದವನಲ್ಲ, ಬಾಬಾ ಹೇಳ್ತಾರೆ. ಅದ್ರ ಮುಂದೆ ಬಾಬಾ ಏನು ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇರುತ್ತೆ, ಆ ಸಮಸ್ಯೆ ಅಂಕಿಯನ್ನು ಮಾತ್ರ ನನಗೆ ಕಳಿಸ್ಬೇಕು. ಅಕ್ಕಲಕೋಟೆ ನನ್ನ ಜೊತೆ ಪುಸ್ತಕ 3 ಇದೆ, ಬೇಕಾದವರು ಕರೆ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಸಾಯಿರಾಮ್. ನೆಕ್ಸ್ಟ್ ವೀಕ್ ಮತ್ತೆ ಸಿಗೋಣ.